ದೆಹಲಿಯಲ್ಲಿ ಮೋದಿ ಹವಾ, ಬಿಜಾಪುರ ಮೇ ಯತ್ನಾಳ್ ಕಾ ಹವಾ, ए गौ में ವೀರನಗೌಡ, ವೀರನಗೌಡ ಹವಾ. ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ದರ್ಬಾರದಲ್ಲಿ ತನ್ನದೇ ಅಧಿಕಾರ ಚಲಾಯಿಸಿ ಛಲದಂಕ ಮಲ್ಲ ಎಣಿಸಿಕೊಂಡಿರುವ ವೀರ ಛಲಗಾರನ ಮಗ. ಅಂದಿನಿಂದ ಇಂದಿನವರೆಗೂ ನಾಯಕರ ನೀತಿಯನ್ನು ನಡೆಸುತ್ತಿರುವ ನನಗೆ ಯಾವ ಪುಣ್ಯವೂ ವಿರೋಧಿಗಳೆಂಬ ಯಾವ ಪುಣ್ಯವೂ ಇಲ್ಲ ನನಗೆ. ಧರ್ಮರಾಜ್, ನಿನ್ನ ಈ ಜಗದಲ್ಲಿ ನಿನ್ನ ತಮ್ಮರ ಬಲದಿಂದ ನಿನ್ನೆಷ್ಟು ಧರ್ಮ ಪಾಠ ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರೆ ಮುಂದೊಂದು ದಿನ ಅದೇ ಅದೇ ನಿನ್ನ ತಮ್ಮರ ಮುಂದೆ ಹಳಿಸಿದ ಅಂಬಳಿಗೆ ಕೈ ಒಡ್ಡಿ ನಿಲ್ಲು ಹಾಗೆ ಮಾಡದಿದ್ದರೆ ನನ್ನ ಹೆಸರು MLA ವೀರನಗೌಡನೇ ಅಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣ ಆಸೆ ಇಟ್ಟುಕೊಂಡಿರುವ ನನಗೆ ನಿನ್ನೆಲ್ಲ ರೈತರೊಂದಿಗೆ ನನ್ನೊಂದಿಗೆ ಸಹಕರಿಸಿದರೆ ಆ ಭೂಮಿ ನನ್ನಂತೆ ಮಾಡದಿದ್ದರೆ ಮೋಸದಿಂದ ನಿನ್ನ ತಮ್ಮನೊಬ್ಬ ನನ್ನಂತೆ ಮಾಡಿಕೊಂಡು ನಿನ್ನ ಸಂಸಾರಕ್ಕೆ ಕದನದ ಬೆಂಕಿ ಹಚ್ಚಿ ನಾ ಹಚ್ಚಿಕೊಂಡು ಆ ಭೂಮಿ ನನ್ನಂತೆ ಮಾಡಿಕೊಂಡು ನಾನು ಈ ನಾಡು ಆಳುವ ಚಕ್ರೇಶ್ವರ ಎನಿಸಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿರ್ಸ್ವಾತಂತ್ರ್ಯ ತಿಳಿ. ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರಿ.
ಸಚಿವರ ಹೇಳಿಕೆಯಂತೆ ನಮ್ಮ ಜಿಲ್ಲೆ ವಿಮಾನ ನಿಲ್ದಾಣ ಹೆಸರಿನಲ್ಲಿ ನಮಗೆ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಹೊಸ ಜಿಲ್ಲಾಧಿಕಾರಿ ನೇಮಿಸಿದ್ದೇನಲ್ಲ, ಯಾರ್ಯಾರು ಆ ಭೂಮಿ ಕೊಡಲಿಕ್ಕೆ ಒಪ್ಪಿದಾರೋ, ಯಾರ್ಯಾರು ಕೊಡಲಿಕ್ಕೆ ಒಪ್ಪಲಿಲ್ಲ, ಅದರ ಮಾಹಿತಿ ಪಡೆದುಕೊಂಡಿಯಾ?
ಅಂದು ಜಿಲ್ಲಾ ಅಧಿಕಾರಿಗಳು ಬಂದಾಗ ರೈತರೆಲ್ಲರೂ ಸೇರಿ ಪ್ರಾಣ ಕೊಡ್ತೇವೆ ಹೊರತು ಭೂಮಿ ಕೊಡೋದಿಲ್ಲ ಎಂದು ಗದ್ದಲ ಮಾಡಿದ್ರು ಗೌಡ್ರಿ. ಆ ಗದ್ದಲದಲ್ಲಿ ಸಂಘರ್ಷಿಸುವುದು ಸಾಧ್ಯವಾಗಲಿಲ್ಲ.
ಸಾಧ್ಯವಾಗಲಿಲ್ಲ. ಸಾಧ್ಯವಾಗದೇನೆ ಸಾಧಿಸಿ ತೋರಿಸುವ ನಿಜವಾದ ಗಂಡಸು ಅಂತಾರೆ. ಆದರೆ ನೀನೇನು ಕೆಲಸ ಮಾಡಿಬಿಟ್ಟು ಮುಟ್ಟ. ಈ ಗೌಡನ ಬಲಗೈ ಬಂಟಂದ್ರೆ ಹೇಗಿರ್ಬೇಕು ಗೊತ್ತಾ? ಎಂಟಾಳಿನ ಶಕ್ತಿಯುಳ್ಳ ಬಂಟನಾಗಿರ್ಬೇಕು. ಆ ಶಕ್ತಿಗಿಂತ ಈ ಶಕುನಿ ಯುಕ್ತಿ ಉಪಯೋಗಿಸಿ ನನ್ನ ಕೆಲಸ ಮಾಡಿಕೊಳ್ಳಬೇಕು. ಸೀತಾ,
ದನ್ಯಾರ ಸೀತಾ ಅಲ್ರಿ, ಪ್ರೀತಿಯಿಂದ ಸೀತಾಪತಿ ಅನ್ರಿ ದನ್ಯಾರ.
ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರೋಣ ಪತ್ರ ತಯಾರಿಸಿದ್ಯೋ ಏನು? ಆ ಭೂಮಿ ಕೊಡಲಿಕ್ಕೆ ಯಾರ್ಯಾರು ಒಪ್ಪಿದರು, ಯಾರ್ಯಾರು ಒಪ್ಪಲಿಲ್ಲ?
ನೋಡ್ರಿ ದನ್ಯಾರ, ಅರ್ಧ ಜನ ಒಪ್ಪಿಗೆ ಕೊಡ್ತೀವಿ ಅನ್ನಾಕತ್ತಾರ್ರಿ, ಇನ್ನು ಅರ್ಧ ಜನ ನಮ್ಗ ಧಿಕ್ಕಾರ ಕೂಗಾಕತ್ತದ್ರಿ ಗೌಡ್ರ. ಆದ್ರ
ಆದ್ರೆ ಅಪಸ್ವರದ ಮಾತೇಕೆ ಸೀತಾಪತಿ? ಬೇಗ ಹೇಳು, ಈ ಅಡ್ಡಿಗೆ ಕಾರಣವಾದವರನ್ನ ತಲೆನೇ ತೆಗಿಸಿಬಿಡುತ್ತೇನೆ.
ತಲೆ ಅಷ್ಟೇ ಏಕೆ ಗೌಡ್ರಿ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟು ಅಂತರದಿಂದ ಕುಣಿದರು ಅವರನ್ನು ಸ್ವತಂತ್ರದಿಂದ ಹಾರಾಡದೆ ಬಿಡಲಾರೆ. ನಾನೇ ಬಲ್ಲಿದವನೆಂದು ಹಕ್ಕಿ ತರ ಅವನೆಲ್ಲಿ ಹಾರಿ ಹೋದರು ನಾ ರೆಕ್ಕೆ ಬಲಿತ ಗರುಡನ ಹಾಗೆ ಮೇಲಕ್ಕೆ ಹಾರಿ ಆತನ ತಲೆ ತಂದು ಒಪ್ಪಿಸುತ್ತೇನೆ ಗೌಡ್ರಿ.
ಕರೆಕ್ಟ್. ಈ ಪೊಲೀಸ್ ಗೌಡನಿಗೆ ಆ ನೆಲ ಬೇಕು ಒಂದು, ಇಲ್ಲ ಅವರ ತಲೆ ಬೇಕು ಒಂದು, ಅದನ್ನು ನೀ ಮಾಡಿ ತೋರಿಸಬೇಕು.
ಗಡ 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 ಗಡಗಿಸ ಭದ್ರ, ಗುಡು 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 ಗಡಗಿಸ ಭದ್ರ ವೀರಭದ್ರ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಸಾಧ್ಯವಿಲ್ಲ ಸಾಹುಕಾರ, ಸಾಧ್ಯವಿಲ್ಲ. ನಾನು MLA ಇದ್ದೇನೆಂದು ಆ ರೈತರ ಭೂಮಿಯನ್ನು ಕಿತ್ತುಕೊಳ್ಳಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಿಕನಿಂದಲೂ ಸಾಧ್ಯವಿಲ್ಲ. ನೀನದಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೀಲಾಳ ಕೈಯಲ್ಲಿ ಕಿರುಕುಳ ಕೊಟ್ಟರು ಅದಕ್ಕೆಂದಿಗೂ ಹೆದರಲಾರರು ಈ ಗಂಡೆದೆಯ ರೈತರು. ಅದರಲ್ಲಿ ನಿನಗೆ ಒಂದು ಹಿಡಿ ಮಣ್ಣು ಕೂಡ ಕೊಡುವುದಿಲ್ಲ. ನಿನಗೆ ಎಚ್ಚರ ಮಗನೇ.
ನನಗೆ ಎಚ್ಚರ. ಅದು ಈ ವೀರಾದಿವೀರ MLA ವೀರನಗೌಡಿಗೆ. ಮಿಸ್ಟರ್ ಬೀರ, ನಾನು ಯಾರೆಂಬುದು ಅರಿಯದೆ ಮಾತನಾಡಿದರೆ ನಿನ್ನ ಹರಿನಾಮ ಸ್ಮರಣೆ ಇಲ್ಲದೆ ನಿನ್ನ ಯಮನ ದಾರಿ ತೋರಿಸಿಬಿಡುತ್ತೇನೆ. ನೀನು ಎಚ್ಚರ.
ಲೇ ನರಿಕೆಗೌಡ, ಬಾಟಿಗೆ ಹಿಡಿದು ಮಾತನಾಡು ಮಗನೇ. ನಾನು ಯಾರು, ನಾನು ಎಂತವನೆಂಬುದು ಅರಿಯದೆ ಮಗನೇ ನೀನು ಕೋಲನ ತರ ಮಾತನಾಡಿದರೆ ಈ ಕುರಿ ಬನದ ಟಗರು ಗೆಡ್ಡ ಟಗರಾಗಿಯೇ ನಿನ್ನೆದೆಗೆನೆ ಗುದ್ದಿಕೊಳ್ಳುತ್ತದೆ ಮಗನೇ. ನೀನು ಎಚ್ಚರವಾಗಿರು. ಲೇ ಚೂರ, ಈ ಬೀರನೆಂದರೆ ಮಗನೇ ಬರೀ ಸಬ್ಬಾದ ಬ್ಯಾಳಿಯ ಬೀರನಲ್ಲ. ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡನೆಯ ಬೆಳೆಸಿಕೊಂಡಿರುವ ಗೆಟ್ಟ ಮನಸ್ಸಿನ ಕಾಯಕಾರ.
ಛೇ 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 ಗೌಡ್ರಿ, ಮಾತ್ ಮಾತು ಬಳಸಿ ಕೆಲಸ ಎದಕ್ಕೆ ಹಾಳು ಮಾಡ್ಕೋತೀರಿ? ಬರ್ರಿ ಇಲ್ಲಿ, ಅಷ್ಟ್ ಮಾಡ್ಬಿಡ್ರಿ ಸಾಕು.
Very good. ನೋಡು ಬೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನೀನು ನನ್ನೊಂದಿಗೆ ಸ್ನೇಹ ಬೆಳೆಸಿಕೊಂಡರೆ ನಿನ್ನ ಯಾರು ಮುಟ್ಟಿ ಮಾತನಾಡಷ್ಟು ದೊಡ್ಡ ಶ್ರೀಮಂತರು ಮಾಡ್ತಾನೆ ಈ ನಾಡಿನಲ್ಲಿ. ಯಾಕಂದರೆ ಆ ಸರ್ಕಾರ 300 ಎಕರೆ ಗೋಮಾಜಾಳ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗೋ 400 ಎಕರೆ ಭೂಮಿ ಕೂಡ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀ ಇದಕ್ಕೆ ಹೂ ಒಂದು ಮಾತು ಕೊಟ್ಟರೆ ಬಾಯಿ ನಿನಗೆ ಎಷ್ಟು ಹಣ ಬೇಕು ಬೇಕು ಬಾಯಿ ಬಿಟ್ಟು ಕೇಳು. ತಕ್ಷಣ ತಡೆ ಮಾಡದೆ ಇಲ್ಲೇ ಕೊಟ್ಟು ಬಿಡುತ್ತೇನೆ.
ಗೌಡ, ನಿನ್ನ ಮಾತು ಕೇಳಿ ನಗಬೇಕು ಅಳಬೇಕು ನನಗೊಂದು ತಿಳಿತಾ ಇಲ್ಲ. MLA ಸಾಹೇಬರೇ.
ಇದಕ್ಕೆಲ್ಲ ಅಳಬಾರ್ದಪ್ಪ. ಹಣ ಮಾಡ್ಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲ ಅಂದ್ರೆ ನಿಂಗೆ ದಡ್ಡ ಅಂತಾರು.
ಲೇ ಸಾವ್ಕಾರ, ನಿನ್ನ ಕೈಯಲ್ಲಿ ಲಂಚ ತಿಂದು ಆ ದನ ಕುರಿಗಳ ಮೇಯಿಸುವ ಗೋಮಾಳವನ್ನು ಹಾಳು ಮಾಡಿಕೊಂಡು ಆ ರೈತರ ಆಸ್ತಿಯನ್ನು ನಿನ್ನ ಸೊತ್ತು ಮಾಡಲಿಕ್ಕೆ ಮಗನೇ, ನಾನೇನು ನಿನ್ನ ಅಂತೆ ರಾಜ ಎನ್ನುವ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆನೆ ಸಟ್ಟು ಹೊಡೆದು ಆ ರೈತರ ಬೆನ್ನಿಗೆನೆ ಬೆಲ್ಲೆಲುಬಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನೀ ಎತ್ತಿನ ಕುರುಬನಿದ್ದೇನೆ ಮಗನೇ, ನೆನಪಿರಲಿ.
ಏ ಬೀರ, ಹುಚ್ಚರಾಗಿ ಎಚ್ಚರ ತಪ್ಪಿ ಮಾತನಾಡಿ ಬಯಸಿ ಬಂದಿದ್ದು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
<laughs> ನಿನ್ನ ಹಣನೂ ಹೋಗತ್ತಿ, ಅದ್ರ ಮುಂದೆ ಹೆಣನೂ ಹೋಗತ್ ನೋಡ್ಬಾ ಬೀರ.
ಲೇ ಸೀತಾಪತಿ, ಬಾಯಿ ಬಿಗಿ ಹಿಡಿದು ಮಾತನಾಡು ಮಗನೇ. ನನ್ನ ಹೆಣ ಹೋಗುವ ಮುನ್ನವೇ ನಿಮ್ಮ ಮೂರರ ಹೆಣ ಹೇಗೆ ಮಾಡಬೇಕನ್ನುವುದು ನನಗೂ ಚೆನ್ನಾಗಿ ಗೊತ್ತಿದೆ. ಇದು ಅಂದಿನ ವೀರ ಸಿಂಧೂರ ಲಕ್ಷ್ಮಣ ಹಾಗೂ ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯ ಸ್ಫೂರ್ತಿಯಲ್ಲಿ ಬೆಳೆದ ಗಂಡಿದ್ದೇನೆ ಮಗನೇ. ನಿಮಗೆ ಕೊನೆಯದಾಗಿ ಮರ್ಯಾದೆಯಿಂದ ಹೇಳಿ ಹೋಗಲಿಕ್ಕೆ ಬಂದಿದ್ದೇನೆ. ಆ ಗೋಮಾಳು, ಆ ದನ ಕುರಿಗಳ ಸ್ವತ್ತು, ಆ ಭೂಮಿ ಜಗತ್ತಿಗೆ ಅನ್ನ ಹಾಕುವ ರೈತರ ಸ್ವತ್ತು. ನಿಮ್ಮಲ್ಲಿ ಗಂಡಸ್ತನವಿದ್ದರೆ ಮುಟ್ಟಿ ನೋಡ್ರಿ ಮಕ್ಕಳನ್ನ. ಬರ್ತೀನಿ.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತನಾಡಲಿ ಆ ಬೀರ. ಹಾಕು ಇದಕ್ಕೊಂದು ಪ್ಲಾನ್.
ಹಾಕಿದ ಪ್ಯಾನ್ ಸೀದಾ ಅವನ ನೇಣಿಗೆ ಶರಣಾಗಬೇಕು. ಹಾಗೆ ಹಾಕು.
ಲೇ ಲೇ ಲೇ, ಕತ್ತಿಗೆ ಹೋಯ್ತ ವಯಸ್ಸಾತು, ನಿನಗ್ ಬುದ್ಧಿ ಬರ್ಲಿಲ್ಲ ನೋಡು. ಗೌಡ್ರ ಬರ್ರಿ, ಇಷ್ಟ್ ಮಾಡ್ಬಿಡ್ರಿ, ಫುಲ್ ನಮ್ ಕೆಲಸ ಸಕ್ಸಸ್ ಆಗತ್ ನೋಡ್ರಿ ದನಿಯರ.
ಸೀತಾಪತಿ, ಆ ಬಡ ಭಿಕಾರಿಗೆ ನನ್ನ ತಂಗಿನ ಕೊಟ್ಟು ಮದುವೆ ಮಾಡಿದೆ. ಛೇ ಛೇ, ಇದು ನಿನ್ನ ಅಪಸ್ವರದ ಮಾತನ್ನು ಹಿಂದೆ ಪಡೆದು ಬಿಡು. ನಾನು ಯಾರು?
ನೀವ್ ಯಾರೇ? ನೀವು ನಾಡ್ಗಳವ್ರು MLA ಅನ್ನೋದು ಎಲ್ಲರಿಗೂ ಗೊತ್ತೈತ್ರಿ ದನಿಯಾರ. ಆದ್ರ ಮುಂದೊಂದ್ ದಿನ ನೀವು ನನ್ನ ಮಾತ ನೆನಪು ಇಟ್ಕೋತ್ರಿ ನೋಡ್ರಿ. ಜೋಕಿ ರೀ ದನಿಯಾರ, ಜೋಕಿ.
ನಮಸ್ಕಾರ ಗೌಡ್ರೆ.
ಓಹೋ, ರೈತರ ಮುಖಂಡರ ನಾಯಕ ನಮ್ಮ ಮಗ. ಬಾ ಮರಿ, ಏನು ಕೆಲಸವಾಗಬೇಕಾಗಿತ್ತು?
ನಾನು IPS ಓದಬೇಕಂತ ಮಾಡಿದ್ದೀನಿ, ತಮ್ಮಿಂದ ಸಹಾಯ ಆಗಬೇಕಿತ್ತು.
ಡಾಕ್ಟರ್ ಹೇಳಿದು ಅದೇ, ರೋಗ ಬೇಸಿದು ಅದ ನೋಡ್ರಿ ದಣ್ಯಾರ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡಿಗೌಡ್ರಿ.
ಒಂದೇಕೆ ಇವನು 10 ಕೆಲಸ ನಾ ಮಾಡಿಕೊಡುತ್ತೇನೆ. ಆ ಶಶಿಧರ ನಮ್ಮ ಹುಡುಗ ತಾನೆ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಅಭಿಮಾನ ತೋರಿಸೋದು ಈ ಗೌಡನ ಹುಟ್ಟ ಗೌಣ. ಹಾ ನಡ್ರಿ, ಒಳಗೆ ಕೂತು ಮಾತನಾಡೋಣ.
ನೆನಪಿಲ್ಲೇನ ಗೆಳತಿ ನಿನಗ ಮಲಗುತ್ತ ಮನಗುಳಿಲಾಟ, ಗೋಕಾಕ ತನಕ ಬಂದ ಕೊಡಿಸಿನಿ ಗೆಳತಿ ನಿನಗ ರೋಜ. ನೀ ಹೊಲ ಅಂದ್ರ ಸಾಕ ಮೊಬೈಲ್ ಆಗತ್ತಿತ್ತ ಪುಲ್ಲ ಚಾರ್ಜ, ಒಮ್ಮಳೆ ಬಿಡಾನ ಒಡದಂಗ ಗೆಳತಿ ಎದಿಯ ನಾಗಾಜ, ಅನತಿದ್ದಿ ರಾಜ ರಾಜ ಮಜದ ಮೇಲ ಮಾದಂಗ ಮೋಜ, ಅನತಿದ್ದಿ ರಾಜ ರಾಜ ಮಜದ ಮ್ಯಾಲ ಮಾದಂಗ ಮಾಜ, ನಾನಲ್ಲ ಕೇಳಲೋಜ, ನಾನಲ್ಲ ಕೇಳಲೋಜ, ಬಿಟ್ಟಿನಿ ಎಷ್ಟ ಬೀಜ ಪರಿವಾಳ ಪರಿವಾಳ ಮಡಗಾಳ ಬಿಡಗಗೋಳ, ನನ್ನ ಸಲುವಾಗಿ ಬಂತೀನಿ ಓಡಿ, ಬಾಳ ಗಿಡರ ನನ್ನ ಕಾಡಿ, ನಿನ್ನ ಸಲುವಾಗಿ ಆಗಿ ನಿರೋಡಿ, ನಮ್ಮ ಓಡ ಗಿಡದ ತಿರಾಡಿ, ಸಾಕಾತ ಲವ್ ಮಾಡಿ, ಸಾಕಾತ ಲವ್ ಮಾಡಿ, ಸೋತೇನ ಪರಿವಾಳ ಪರಿವಾಳ ಮಡಗಾಳ ಬಿಡಗಗೋಳ.
ಬೇಡ ಬೇಡ ಗೆಳತಿ ತೊರೆದ ನಿನ್ನ ಗೋಡ, ಹೋಗುವಾಗ ಬರುವಾಗ ನನ್ನ ನೋಡಿ ನೋಡಿ ಹೊಡೆದಿದ್ದಿ ಕಣ್ಣ, ಮಾಡಿದೆಲ್ಲ ಮಾಡಿ ಗೆಳತಿ ಮರೆತಲ್ಲ ನೀನು ಕೂಡ, ನನಗ ಯಾವ ಸಿಗತಿ, ನನಗ ನೀ ಯಾವಾಗ ಸಿಗತಿ, ಬಿಟ್ಟೀನಿ ಗೆಳತಿ ಬೀಜ ಪರಿವಾಳ ಪರಿವಾಳ ಮಾಡಬೇಡ ಬಿಡಗೋಳ, ನನ್ನ ಸಲುವಾಗಿ ಬಂದೀನಿ ಓಡಿ, ಬಾಳ ಕೇಳಿರ ನನ್ನ ಕಾಡಿ, ನಿನ್ನ ಸಲುವಾಗಿ ಆಗಿನಿ ರೌಡಿ, ನಮ್ಮ ಓಡ ಹಿಡಿದ ತಿರಾಡಿ, ಸಾಕಾತ ಲವ್ ಮಾಡಿ.
ರೀ, ಏನ್ರಿದು ಕಾಯಿಪಲ್ಲೆ ಚೀಲ?
ಇದು ಭೂತಾಯಿ ನನಗೆ ನೀಡಿದ ಬಂಗಾರದ ಫಸಲು ಕಣೆ, ತೆಗೆದುಕೊಳ್ಳಿ.
ಅಂದ್ರೆ ಈ ಸಲ ಕಾಯಿಪಲ್ಲೆ ಫಸಲಿಗೆ ರೇಟ್ ಚೆನ್ನಾಗಿ ಬಂದಿದೆ ಏನ್ರಿ?
ಅನ್ನುವುದೇನಿದೆ ಮಂಗಳ, ಬದನೆ 80 ರೂಪಾಯಿ, ಚವಳಿ 100 ರೂಪಾಯಿ, ಟೊಮೆಟೊ 150 ರೂಪಾಯಿ, ಹಸಿ ಮೆಣಸಿನಕಾಯಿ 120 ರೂಪಾಯಿ. ಹೀಗೆ ಪ್ರತಿದಿನ 8,000ಗಳಂತೆ ನಾನು ಒಂದೇ ತಿಂಗಳಲ್ಲಿ ಸಾಹುಕಾರನಾಗಿ ಬಿಡುವೆ.
ಸ್ವಾಮಿ.
ಏಕೆ ಮಂಗಳ ನಿನ್ನ ಕಣ್ಣಲ್ಲಿ ನೀರು?
ರೀ, ನಿಮ್ಮ ಜೀವ ಅದೆಷ್ಟು ಸಣ್ಣ ಆಗ್ತಾ ಇದೆಲ್ಲ ರೀ. ಹಗಲು ರಾತ್ರಿ ಏನಿದೆ ಹೊಲಕ್ಕೆ ನೀರು ಹಾಸಿ ನೀವೆಷ್ಟು ಸಣ್ಣ ಆಗ್ತಾ ಇದ್ರಲ್ಲ ಅಂತ ನನಗೆ ಕಣ್ಣೀರು ಬರ್ತಾ ಇದೆ ಸ್ವಾಮಿ, ಕಣ್ಣೀರು ಬರ್ತಾ ಇದೆ.
ಹುಚ್ಚಿ, ಈ ರೈತ ಹುಟ್ಟಿದ್ದೇ ನೋವು ಎಂಬ ನೊಗಕ್ಕೆ ಹೆಗಲು ಕೊಟ್ಟು, ಸುಖ ಎಂಬುದನ್ನು ಉಡಿ ಕಟ್ಟಿ, ಸಂತೋಷ ಎಂಬುದನ್ನು ಉತ್ತಿ ಬಿತ್ತಿ ಬೆಳೆಯೋದಕ್ಕೆ. ಹಾ ಮಂಗಳ, ಎಲ್ಲಿ ಸ್ವಲ್ಪ ನಗು.
ಅಂದ್ರೆ
ನೀ ನಕ್ಕರೆ ತುಂಬಾ ಚೆನ್ನಾಗಿ ಕಾಣ್ತಿ, ಅತ್ತರೆ ಅದಕ್ಕಿಂತ ಚಂದ. ನೀನು ಎಲ್ಲಿ ಸ್ವಲ್ಪ ನಗು.
ಸ್ವಾಮಿ, ನಿಮ್ಮಂತ ಮುಗ್ಧ ಮನಸ್ಸಿನ ಸುಂದರವಾದ ವ್ಯಕ್ತಿನ ನನ್ನ ಬಾಳಿನ ಶಕ್ತಿನಾಗಿ ಪಡೆದ ನಾನೇ ಧನ್ಯ. ನೀವಾಡುವ ಒಂದೊಂದು ಮಾತನ್ನ ಕೇಳಿಸ್ಕೊಂಡ್ರೆ ಆ ಸ್ವರ್ಗನೇ ಇಲ್ಲಿ ಸಿಕ್ಕಷ್ಟು ಸಂತೋಷವಾಗ್ತಾ ಇದೆ ನನ್ನ ಮನಸ್ಸಿಗೆ.
ನನಗೂ ನೀನು ಅಷ್ಟೇ ಮಂಗಳ. ನಿನ್ನ ಪ್ರತಿಯೊಂದು ಮಾತುಗಳು ಕಡಲ ಮುತ್ತಿನಂತೆ, ಶಿಲಾ ಬಾಲಿಕೆಯ ಕೆತ್ತಿನಂತೆ ತುಂಬಾ ಬೆಲೆ ಬಾಳುವಂತಿರುತ್ತವೆ. ನಿನ್ನಂತವಳನ್ನು ಪಡೆದ ನಾನೇ ಧನ್ಯ ಅಲ್ಲವೇ?
ಅಂದಾಗ ರೈತನೆಂಬ ಹೆಸರು ನಾಡಿಗೆ ಹೆಸರಾಗಿ, ರೈತನಕ್ಕರೆ ಜಗವೆಲ್ಲ ಸಕ್ಕರೆ ಅಂತಾಗ್ಲಿ ಸ್ವಾಮಿ.
ಹೌದು ಮಂಗಳ, ಹೌದು.
ನಿತ್ಯ ಜೀವನದಲ್ಲಿ ನಾವು ಬರೀ ತುತ್ತಿಗಾಗಿ ಬದುಕಬಾರದು. ಕಾಲಚಕ್ರದಲ್ಲಿ ತಿರುಗುವ ನಾವೆಲ್ಲ ಹಣ್ಣು ಕೊಟ್ಟು ನೆರಳು ಕೊಡುವ ಹೆಮ್ಮರದಂತೆ ಬದುಕಬೇಕು. ಅದುವೇ ಜೀವನ.
ನೋಡಿ, ಹೊತ್ತಾಯ್ತು, ಬನ್ನಿ ಸ್ನಾನಕ್ಕೆ.
ನಿಲ್ಲೇ ನನ್ನ ಚಿನ್ನ, ಇದೇ ಸಂತೋಷದ ಸಮಯದಲ್ಲಿ ಕುಣಿದು ಕುಣಿದು ಹಾಡುವ ನನ್ನೊಂದಿಗೆ.
ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾನು ದೂರವಾದಾಗ, ಬದುಕಲ್ಲಿ ಏಕಾಕಿಯಾದಾಗ. ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾನು ದೂರವಾದಾಗ, ಬದುಕಲ್ಲಿ ಏಕಾಕಿಯಾದಾಗ.
ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಈಗ ಹೂವಾಗಿದೆ. ಬಾಳು ಹಾಡಾಗಿದೆ, ನಿನ್ನ ಸೇರಿ ನಾನು ಈಗ ಹೂವಾಗಿದೆ.
ಅಣ್ಣ ಅತ್ತಿಗೆ,
ಯಾಕೋ ತಮ್ಮ ಇಂದು ತಡವಾಗಿ ಬಂದೆಯಲ್ಲ?
ಕುರಿ ಮರಿ ಜೊತೆ ಗುದ್ದಾಡಿ ಬರೋದ್ರೊಳಗಾಗಿ ತಡವಾಯ್ತಣ್ಣ.
ದಿನಾಲು ಈತ ಹೇಳೋ ಮಾತೆಲ್ಲ ಬರೇ ಸುಳ್ಳು. ಈತನ ಮಾತು ಕೇಳ್ತಾ ನೀನು ಹೊರಟ್ರೆ ಕೋರ್ಟು ಕಚೇರಿ ಅಂತ ಹಳೆಯ ಸೊಮೆವನ್ನೇನು ಉಳಿದಿಲ್ಲ.
ಅಂದರೇನು ಶಶಿಧರ ನಿನ್ನ ಮಾತಿನ ಅರ್ಥ?
ಇಡೀ ಸುತ್ತು ಹತ್ತು ಹಳ್ಳಿ ಜನರೇ ಸುಮ್ಮನಿರುವಾಗ ಈತನ ಒಬ್ಬನೇ MLA Veeranna ಗೌಡರ ಮನೆಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಒಂದು ಇಡೀ ಮಣ್ಣು ಕೂಡ ಕೊಡುದಿಲ್ಲ ಎಂದು ಅವರಿಗೆ ಸವಾಲು ಹಾಕಿ ತಾಕತ್ತಿದ್ರೆ ನಿಮ್ಮನ್ನ ನೋಡ್ತಂತ ಹೇಳಿ ಬಂದನನ್ನ. ಇವನಿಗೇಕೆ ಬೇಕು ಆ ರೈತರ ಚಳವಳಿ?
ಇದು ರೈತರ ಚಳವಳಿಕೆ ಹೋರಾಟವಲ್ಲ ತಮ್ಮ, ಇದು ನಮ್ಮಂತ ಕುರಿ ದನ ಮೇಯಿಸುವರ ಜನರ ಹೋರಾಟ. ಆ ರೈತರ ಭೂಮಿ ಉತ್ತಿ ಬಿತ್ತಿ ಬೆಳೆದು ತಮ್ಮ ತುತ್ತಿನ ಚೀಲವನ್ನು ತುಂಬಿಸಿಕೊಳ್ಳುತ್ತಾರೆ. ಆ ಭೂಮಿಯನ್ನು ಬಿಟ್ಟು ಬೇರೆ ಕಡೆ ನೋಡಿಕೋ ಅಂತಂದೆ, ಅದು ನಂದು ತಪ್ಪ?
ಅದು ನನ್ನ ದೃಷ್ಟಿಯಲ್ಲಿ ತಪ್ಪೆ. ಅಲ್ಲಿ ವಿಮಾನ ನಿಲ್ದಾಣವಾದರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತೆ. ಆ ರೈತರ ಮಕ್ಕಳು ಒಬ್ಬೊಬ್ಬ ಅಂತ ನೌಕರಿ ಹೋಗುತ್ತಾರೆ. ಅದರ ಚಿಂತೆ ಇವನಿಗೇಕೆ? ಕುರಿ ಕಾಯುವುದಷ್ಟೇ ಅವನ ಕೆಲಸ.
ಆ ಕುರಿ ಮೇಯಿಸುವ ಗೋಮಾಳವೇ ಹೋದ ಮೇಲೆ ನಾನೆಲ್ಲಿ ಕುರಿ ಮೇಯಿಸಲಪ್ಪ?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿದ್ದು, ಅದನ್ನು ಕೇಳುತ್ತಾ ನೀನು ಸುಮ್ಮನೆ ನಿಂತಿರುವೆ. ನೀನು ಇವನಿಗೆ ಸರಿಯಾಗುತ್ತಿದ್ದೆ ಹೇಳು, ಆ ಗೌಡರ ತಂಡಗೆ ಬಾರದಾಗೆ.
ಏನು ಮಾತನಾಡ್ತಿಲೇ ಬೇಕುಪ್ಪ? ನಿನ್ನ ಹಾಗೂ ಆ ಗೌಡನ ಮಾತನ್ನು ಕೇಳಿ ನಾನು ಇಟ್ಟ ಕುರಿಯನ್ನು ಮಾರಲೇ ಅಥವಾ ಆ ಗೌಡನಿಗೆ ತಪ್ಪಾಯಿತೆಂದು ಕ್ಷಮೆ ಕೇಳಲೇ?
ಹೌದು, ಇವೆರಡರಲ್ಲಿ ಒಂದು ಆಗ್ಲೇಬೇಕು.
ಸಾಧ್ಯವಿಲ್ಲ ಶಶಿಧರ, ಸಾಧ್ಯವಿಲ್ಲ. ನೀನು ಸರಿಯಾಗಿ ಮಾತನಾಡು. MLA ಆದರೇನು, ಮಂತ್ರಿ ಆದರೇನು, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳುವುದಿಲ್ಲ. ನೀನಲ್ಲದೆ ಈ ಮಾತನ್ನು ಬೇರೆ ಯಾರಾದರೂ ಆಡಿದ್ದರೆ ಆ ವೀರ ಶೂರ ಸಿಂಧೂರ ಲಕ್ಷ್ಮಣನಂತೆ ಆ ಗೌಡನ ತಲೆ ಕರೆದು ನಮ್ಮೂರಿನ ಅಗಸಿಯ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ಸರ ಹಾಕಿ ಬಿಡುತ್ತಿದ್ದೆ. ನನ್ನ ತಮ್ಮ ಶಾಲೆ ಕಲಿತು ಸಾಹೇಬನಾಗುತ್ತಾನಂತ ಶಾಲೆ ಕಲಿಸಿದರೆ ನನಗೆ ಬುದ್ಧಿ ಹೇಳಲು ಬರಬೇಡ. ನೀನಲ್ಲದೆ ಈ ಮಾತನ್ನು ಬೇರೆ ಯಾರು ಆಡಿದರೆ ಆ ವೀರ ಶೂರ ಸಿಂಧೂರ ಲಕ್ಷ್ಮಣಂತೆ ಆ ಗೌಡನ ತಲೆ ಕರೆದು ಆ ರುಂಡಕ್ಕೆ ನಾವು ಮೆಟ್ಟುವ ಮೆಟ್ಟಿನ ಸರ ಹಾಕಿಬಿಡುತ್ತಿದ್ದೆ.
ಬೀರಣ್ಣ, ಧರ್ಮನ ಎದುರಿಗೆ ನಿನ್ನ ಮಾತೆ.
ಬೀರ, ನೀನೀಗ ಒಳಗೆ ನಡೆ. ಮಂಗಳ, ಒಳಗೆ ಕರೆದುಕೊಂಡು ನಡೆ ಇವನನ್ನು.
ಆ ಯಾಕನ್ನ ನೀನು ಕೂಡ ಇವನ ಮಾತು ಕೇಳಿ ಆ ಗೌಡನಿಗೆ ಹೆದರಿ ನಡಿ ಅಂತೀಯ? ಈ ಜಗತ್ತಿನ ರೈತರು ಅವನಿಗೆ ತಲೆ ಬಾಗಂತೀಯ ಅಣ್ಣ?
ಬೀರು, ಒಳಗೆ ನಡೆ ಅಂದೆ ಅಷ್ಟೇ, ನನ್ನ ಆಜ್ಞೆ. ಒಳಗೆ ಹೋಗು.
ಸರಿ ಅತ್ತಿಗೆಮ್ಮ, ನಡೆ ಹೋಗೋಣ.
ಅಣ್ಣ, ಇವನ್ಯಾರನ್ನ ನಮಗೆ ಬುದ್ಧಿ ಹೇಳಲಿಕ್ಕೆ? ನೀನ್ ಇವನಿಗೆ ಇಷ್ಟೊಂದು ಮಾತನಾಡ ಅಧಿಕಾರ ಕೊಟ್ಟಿರುವೆ. ಇವೇನು ನಮ್ಮ ಸ್ವಂತ ಒಡ ಹುಟ್ಟಿದವನೇ? ಇವನೊಬ್ಬ ಅನಾಥ.
ಶಶಿ, ಸಂಬೋಧಿಸಬೇಡ ಅನಾಥನೆಂಬ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು? ಅವನ ಚರಿತ್ರೆ ನಿನಗೇನು ಗೊತ್ತು? ಇದನ್ನೆಲ್ಲ ನಿನಗೆ ಆ MLA ವೀರನಗೌಡನೇ ಹೇಳಿರಬೇಕಲ್ಲವೇ?
ಹೌದು ಹೌದು ಹೌದು.
ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ನಿನ್ನ ಮನೆಯನ್ನು ಮುರಿದುಕೊಳ್ಳುತ್ತೀಯ? ಆ ಗೌಡ ಮಾಡುವ ಕೆಲಸ ಸರಿಯೇ ಹೇಳು? ಶಶಿಧರ, ಧರ್ಮರಾಜನಾದ ನನ್ನ ಧರ್ಮದ ನುಡಿಯನ್ನು ನೀವು ಕೇಳದೆ ಹೋದರೆ ಮುಂದೊಂದು ದಿನ ಈ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನೇ ಸುಟ್ಟು ಹಾಕುತ್ತದೆ. ಹುಷಾರ್.
ನೀನು ಕೂಡ ಬೀರನಂತೆ ಮಾತನಾಡಿದರೆ ಅದನ್ನು ಎದುರಿಸಲು ನಾ ಸದಾ ಸಿದ್ಧವಾಗಿದ್ದೇನೆ. ನನ್ನ ಗೌಡ್ರ ಮಾತೇ ವೇದ ವಾಕ್ಯ.
ಶಶಿ, ಶಶಿಧರ, ಅಯ್ಯೋ ಶಿವ ಶಿವ, ಶಾಲೆ ಕಲಿತು ಸಾಹೇಬನಾಗಲ ಎಂದು ಶಾಲೆಗೆ ಹಚ್ಚಿದರೆ ಆ ಗೌಡನ ಸೆಳೆತಕ್ಕೆ ಸಿಕ್ಕು ಏನೇನೋ ಮಾತನಾಡುತ್ತಾನಲ್ಲಪ್ಪ ನನ್ನ ತಮ್ಮ. ಆ ಗೌಡನ ವಿಷದ ಬೀಜ ಗಂಭೀರವಾಗಿ ಮುಂದೊಂದು ದಿನ ಹೆಮ್ಮರವೇ ಆಗಿಬಿಡುತ್ತದೆ. ಏನು ಮಾಡಲಿ ಅಯ್ಯೋ ದೇವಾ.
ನಗುವಾಗ ಎಲ್ಲ ನಂಟರು, ಅಳುವಾಗ ಯಾರು?